Hi, welcome back to M Shetty vlog channel. ಇವತ್ತಿನ ರೆಸಿಪಿಯಲ್ಲಿ ನಾನು ಚಿಕನ್ ಕರಿನ ಮಂಗಳೂರು ಸ್ಟೈಲಲ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತೆಂಗಿನ ಹಾಲು ಹಾಕ್ಕೊಂಡು ಮಾಡಿದ್ದೀನಿ. ಇದರ ಸ್ಪೆಷಲ್ ಏನಂದರೆ ತೆಂಗಿನ ಹಾಲನ್ನ ತೆಗೆದು ಸ್ಕ್ವೀಸ್ ಮಾಡಿ ಇದನ್ನು ಮಾಡಿದ್ದೀನಿ. ನೋಡೋ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒಂದು ಅರ್ಧ ಕೆಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಒಂದು ಕಟ್ ಮಾಡ್ಕೊಂಡಿರೋ ಆನಿಯನ್, ಹಾಗೆ ಎರಡು ಸ್ಮಾಲ್ ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಇಲ್ಲಿ. ನೆಕ್ಸ್ಟು ನಾನು ಇದಕ್ಕೆ ನಾನು ಮೊದಲೇ ಹೇಳ್ದಂಗೆ ನಾನು ತೆಂಗಿನ ಹಾಲು ಹಾಕಿ ಮಾಡೋದ್ರಿಂದ ಒಂದು ಅರ್ಧ ಕಟ್ ಕಾಯಿನ ತೆಗೆದು ಮಿಕ್ಸಿಗೆ ಹಾಕಿ ಅದನ್ನು ಹಾಲನ್ನು ಸ್ಕ್ವೀಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಒಂದು ಪಾತ್ರಕ್ಕೆ. ಈಗ ನಾನು ಒಂದು ಫುಲ್ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ಮತ್ತೆ ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೊತೀನಿ. ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನನಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಮಿಕ್ಸಿಯಲ್ಲಿ ಅದನ್ನು ಸಪ್ರೇಟಾಗಿ ಪೇಸ್ಟ್ ಮಾಡಿ ಇಟ್ಕೊತೀನಿ. ನಂತರ ಕಾದ ಬಾಣಲೆಗೆ ನಾವು ಒಂದು 2 ಸ್ಪೂನ್ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಿ ನಾನಿಲ್ಲಿ, 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದು ಕಾದ ತಕ್ಷಣ ನೀವು ಜೀರಿಗೆ, ಸಾಸಿವೆ ಹಾಗೆ ಕರಿಬೇವಿನ ಎಲೆ ಆ್ಯಡ್ ಮಾಡ್ಕೋಬೇಕು. ನಮಗೆ ಇವಾಗ ನಾವು ರೆಸಿಪಿ ಮಾಡಬೇಕಂದ್ರೆ ತುಂಬ ಈಸಿ ಅನಿಸುತ್ತೆ. ಅಷ್ಟು ರೆಸಿಪಿ ಮಾಡಲಿಕ್ಕೆ ತುಂಬ ಶೂಟ್ ಮಾಡಿಕೊಂಡು ಮಾಡೋದು ತುಂಬ ಅಷ್ಟು ಈಸಿ ಇಲ್ಲ. ನೀವು ನನ್ನ ವೀಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಯಾರು ಆಗಿಲ್ಲ ಅಂಥವರು. ಹಾಗೆ ನಾನು ಇವಾಗ ಒಂದು ಕಾಲು ಕಟ್ಟಷ್ಟು ಪುದೀನ ಎಲೆನ ಆ್ಯಡ್ ಮಾಡ್ತಿದ್ದೀನಿ, ಫ್ಲೇವರ್ಗೆ ಚೆನ್ನಾಗಿ ಬರುತ್ತಂತ ಹೇಳಿ. ನೋಡಿ, ಒಂದು ಕಾಲು ಕಟ್ಟಷ್ಟು ಪುದೀನ ಎಲೆನ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಅದು ತುಂಬ ಚೆನ್ನಾಗಿ ಚಿಕನ್ಗೆ ಫ್ಲೇವರ್ ಕೊಡುತ್ತೆ. ಚೆನ್ನಾಗಿ ಅದು ಫ್ರೈ ಆಗಿದೆ ಅನ್ನುವಾಗ ಇವಾಗ ಗರಂ ಮಸಾಲ ಪೌಡ್ರ್, ನಾನು ಹಳೆ ಮಟನ್ ಸುಕ್ಕಕ್ಕೆ ಮಾಡಿಟ್ಕೊಂಡಿದ್ದ ಗರಂ ಮಸಾಲ ಹಾಗೆ ಉಳಿದಿತ್ತು, ಅದನ್ನು ಹೇಗೆ ಮಾಡೋದಂತ ಸಹ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿ ತಗೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು 7ರಿಂದ 8 ಮೆಣಸಿನ್ಕಾಳು ತೊಗೊಂಡಿದ್ದೀನಿ, ಪೆಪ್ಪರು, ಹಾಗೆ ಇಲ್ಲಿ ಚಕ್ಕ ಲವಂಗ, ಏಲಕ್ಕಿ, ಬಿರಿಯಾನಿ ಎಲೆ, ಹಾಗೆ ಒಂದು ಫುಲ್ ಬೆಳ್ಳುಳ್ಳಿ, ಒಂದು 7ರಿಂದ 8 ಆಗುವಷ್ಟು ಒಣಮೆಣಸು, ಹಾಗೆ ಸ್ವಲ್ಪ ಒಂದು 4ರಿಂದ 5 ಕಾಳಾಗುವಷ್ಟು ಮೆಂತೆ ಬೀಜ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ತೆಂಗಿನಕಾಯಿನೂ ಸ್ವಲ್ಪ ಫ್ಲೇವರ್ಗೆ ಹಾಕ್ಕೊಂಡಿದ್ದೀನಿ. ಒಂಚೂರು ತೆಂಗಿನಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಯಲ್ಲಿ. ಇವನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಪುದೀನ ಎಲೆ ಚೆನ್ನಾಗಿ ಫ್ರೈ ಆಗಿದ ಮೇಲೆ ನೀವು ಕಟ್ ಮಾಡ್ಕೊಂಡಿರೋ ಒಂದು ಆನಿಯನ್ನ ಲೇಯರ್ನ ಬಿಡಿಸ್ಕೊಂಡು ಚೆನ್ನಾಗಿ ಇದಕ್ಕೆ ಹಾಕಬೇಕು. ಅದು ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೋಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕನೂ. ಅದು ಗೋಲ್ಡನ್ ಬ್ರೌನ್ ಕಲರ್ ಟರ್ನ್ ಆಗಿದೆ ಅನ್ನುವಾಗ ಕಟ್ ಮಾಡ್ಕೊಂಡಿರೋ 2 ಟೊಮ್ಯಾಟೊವನ್ನು ಹೆಚ್ಚಿಬಿಟ್ಟು ಹಾಕ್ತಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳಿ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಕೊಂಡು ಬೇಯಿಸೋದ್ರಿಂದ ಮತ್ತೆ ಚೆನ್ನಾಗಿ ಬೇಯುತ್ತದೆ.
ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಸ್ವಲ್ಪ ಕಾಲು ಸ್ಪೂನ್ ಆಗೋಷ್ಟು ಟರ್ಮೆರಿಕ್ ಅರಿಶಿನ ಪೌಡ್ರನ್ನು ಆ್ಯಡ್ ಮಾಡ್ತಿದ್ದೀನಿ. ನಾನು ಆಲ್ರೆಡಿ ಟರ್ಮೆರಿಕ್ಕನ್ನು ನಾನು ಮ್ಯಾರಿನೇಟ್ ಮಾಡ್ಕೋಬೇಕಂದ್ರೆ ಚಿಕನ್ಗೆ ಹಾಕಿದ್ದೀನಿ, ಅದಕ್ಕೋಸ್ಕರ ಕಮ್ಮಿನೇ ಹಾಕ್ತಾಯಿದ್ದೀನಿ ಇಲ್ಲಿ. ನೆಕ್ಸ್ಟ್ ನಾನು ಮ್ಯಾರಿನೇಟ್ ಮಾಡ್ಕೊಂಡಿರುವ ರಾ ಚಿಕನನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ತುಂಬ ಚೆನ್ನಾಗಿದೆ. ಇವತ್ತು ಫ್ರೆಶ್ಶಾಗಿ ಸಿಕ್ಕಿತ್ತು ನಮಗೆ ಚಿಕನು. ಚೆನ್ನಾಗಿ ಮಸಾಲ ಸಹ ಅರಿಶಿನ ಪೌಡ್ರು, ಚಿಲ್ಲಿ ಪೌಡ್ರು ಎಲ್ಲ ಚೆನ್ನಾಗಿ ಹಿಡಿದಿದೆ ಅದಕ್ಕೆ ಮಸಾಲನೂ. ಈಗ ಹಾಕ್ಕೊಂಡು ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಬೇಕು. ಫ್ರೈ ಮಾಡಿ ಹಾಗೆ ಲಿಡ್ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಹಾಗೆ ಮತ್ತೆ ಬೇಯಿಸಲಿಕ್ಕೆ ಬಿಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಡೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯುತ್ತದೆ ಅದು ಸ್ಟೀಮಲ್ಲೇ. ಈಗ ನಾನು ಆಲ್ರೆಡಿ ಅದು ಹಳೆ ಮಟನ್ ಸುಕ್ಕಕ್ಕೆ ಮಾಡ್ಕೊಂಡಿರೋ ಗರಂ ಮಸಾಲ ಹೇಗೆ ಮಾಡಿದ್ದೆ ಅಂತ ಕ್ಲಿಪ್ ಹಾಕಿದ್ದೆ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಮಸಾಲಕ್ಕೆ. ಈಗ ನಾನು ಪೇಸ್ಟ್ ಮಾಡ್ಕೊಂಡಿರುವ ಒಂದು ಫುಲ್ ಬೆಳ್ಳುಳ್ಳಿ ಹಾಗೆ ಶುಂಠಿ ಹಾಗೆ ಸ್ವಲ್ಪ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಪೇಸ್ಟ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ತೆಂಗಿನಕಾಯಿ ಹಾಕೋದ್ರಿಂದ ಸ್ವಲ್ಪ ತಿಕ್ಕಿ ಬರುತ್ತೆ ಗ್ರೇವಿ ನಿಮಗೆ, ಇಲ್ಲಾಂದರೆ ತುಂಬ ಲಿಕ್ವಿಡ್ ಥರ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಬೇಕು. ಆಲ್ರೆಡಿ ಉಪ್ಪು ನಾನು ಮ್ಯಾರಿನೇಟ್ ಮಾಡಬೇಕಂದ್ರೆ ಸ್ವಲ್ಪ ಹಾಕಿದ್ದಕ್ಕೆ ಇಲ್ಲಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬೇಯಲಿಕ್ಕೆ ಬಿಡಿ. ನೆಕ್ಸ್ಟ್ ನೀವು ಅದು ತಗೊಂಡಿರೋ ಮಸಾಲ ಇತ್ತಲ್ಲ, ಗರಂ ಮಸಾಲ, ಅದನ್ನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಅದು ಫುಲ್ ಒಂದು 3 ಸ್ಪೂನ್ ಆಗೋಷ್ಟು ಸಿಕ್ಕಿತ್ತು. ನಾನು ಸ್ವಲ್ಪ ಖಾರ ಕಮ್ಮಿ ಇರ್ಬೋದು ಅನಿಸ್ತು ನನಗೆ. ಕಮ್ಮಿ ಆದರೆ ಸ್ವಲ್ಪ ಮಧ್ಯದಲ್ಲಿ ಆಮೇಲೆ ಟೇಸ್ಟ್ ಮಾಡಿ ಬೇಕಾದರೆ ಗ್ರೀನ್ ಚಿಲ್ಲಿ ಆರ್ ನಾವು ರೆಡ್ ಚಿಲ್ಲಿನ ಆ್ಯಡ್ ಮಾಡ್ಕೋಬೋದು ಖಾರಕ್ಕೆ. ಮಸಾಲ ಫುಲ್ ಹಾಕಿದ್ದೀನಿ ಗರಂ ಮಸಾಲ. ನೆಕ್ಸ್ಟ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮತ್ತೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಹಾಗೆ ಬೇಯಲಿಕ್ಕೆ ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಲಿಕ್ಕೆ ಬಿಡಬೇಕು. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೇನೆ ಇಲ್ಲಿ ನಾನು. ಚೆನ್ನಾಗಿ ಮಸಾಲ ಎಲ್ಲ ಹಿಡಿದು ಅದಕ್ಕೆ ಚಿಕನ್ಗೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ನಾವು ಇಲ್ಲಿ ಪುದೀನ ಎಲೆಯನ್ನು ಆ್ಯಡ್ ಮಾಡೋದ್ರಿಂದ ಆ ಫ್ಲೇವರು ಸಹ ನಮಗೆ ಚೆನ್ನಾಗಿ ಸಿಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಒಂದು 2-3 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ನನಗೆ ಖಾರ ಕಮ್ಮಿ ಅನ್ನಿಸ್ತು, ಅದಕ್ಕೆ ನಾನು 1 ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡಿಕೊಂಡು ಹಾಕಿ. ಕೆಲವರು ಮನೆಯಲ್ಲಿ ಕಮ್ಮಿ ತಿಂತಾರೆ, ಕೆಲವರು ಜಾಸ್ತಿ ತಿಂತಾರೆ, ಅವರ ರುಚಿಗೆ ತಕ್ಕಷ್ಟು ಹಾಕೋಬೋದು ಖಾರಕ್ಕೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ. ಈಗ ಚೆನ್ನಾಗಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಆಗಲಿ ಅದು ಖಾರದ ಪೌಡ್ರ್, ಅದು ಘಾಟ್ ಅಂತಾರಲ್ಲ ಅದು ಸಹ ಹೋಗಬೇಕಲ್ವ, ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನೀವು ಸ್ಕ್ವೀಸ್ ಮಾಡ್ಕೊಂಡಿರುವ ತೆಂಗಿನ ಹಾಲನ್ನ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಇಲ್ಲಿ ನೀವು ಫೈನಲಿ ಇದನ್ನು ಕರಿನ ಆಫ್ ಮಾಡಲಿಕ್ಕಿಂತ ಒಂದು 7-8 ನಿಮಿಷ ಮುಂಚೆ, ಜಾಸ್ತಿ ಹೊತ್ತು ಬೇಯೋದು ಬೇಡ, ಇದು ಯಾವುದು ತೆಂಗಿನ ಹಾಲು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸೋದು ಬೇಡ, ಒಂದು 5 ನಿಮಿಷದಿಂದ 6, 7, 8 ನಿಮಿಷ ಬೇಯಿಸಿದರೆ ಸಾಕು. ಈಗ ನಾನು ಸ್ಕ್ವೀಸ್ ಮಾಡ್ಕೊಂಡಿರುವ ತೆಂಗಿನ ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲೂ ಸಹ ನಾನು ಇಲ್ಲಿ ನೀರನ್ನು ಆ್ಯಡ್ ಮಾಡಿಲ್ಲ. ನಿಮಗೆ ಇನ್ನೂ ಸ್ವಲ್ಪ ತಿನ್ನಾಗಿ ಬೇಕು ಗ್ರೇವಿ ಅಂದರೆ ನೀರು ಆ್ಯಡ್ ಮಾಡ್ಕೋಬೋದು. ನಾನು ತಿಕ್ಕಾಗಿ ತಗೊಂಡಿರುವ ತೆಂಗಿನ ಹಾಲನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ, ಹಾಲು ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ನೀವು ಹಾಗೆ ಬೇಯಲಿಕ್ಕೆ ಒಂದು 6, 7, 8 ನಿಮಿಷ ಬಿಡ್ಬೋದು, 5ರಿಂದ 8 ನಿಮಿಷ. ಅದು ಚೆನ್ನಾಗಿ ಕುದಿಬೇಕು ಹಾಲು ಜೊತೆ, ಆವಾಗ ಅದು ಚೆನ್ನಾಗಿ ಗ್ರೇವಿ ಸಹ ತಿಕ್ಕಾಗಿ ಬರುತ್ತೆ ನಿಮಗೆ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಏನಂತ ಹೇಳಿದ್ರೆ, ನನಗೆ ಸ್ವಲ್ಪ ಯಾವಾಗ್ಲೂ ಚಿಕನ್ಗಾಗಲಿ ಯಾವಾಗಾದ್ರೂ ಗ್ರೀನ್ ಚಿಲ್ಲಿ ಹಾಕೋದು ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಆಪ್ಷನಲ್ ಆಗಿ ಹಾಕ್ಬೋದು ನೀವು. ನಾನು ಇದಕ್ಕೆ ಲಾಸ್ಟಲ್ಲಿ ಇನ್ನು ಇಳಿಸ್ಲಿಕ್ಕೆ ಒಂದು 2 ಮಿನಿಟ್ಗೆ ಮುಂಚೆ ಒಂದು ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ ಆಗಿ ಹಾಕಿರೋದು, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡಬಹುದು. ನೋಡಿ, ಅದನ್ನು ಚೆನ್ನಾಗಿ ಮತ್ತೆ ಬೇಯಲಿಕ್ಕೆ ಬಿಟ್ಟಿದ್ದೀನಿ, ಒಂದು 2-3 ನಿಮಿಷ ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ಫ್ಲೇವರಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಫೈನಲಿ ರುಚಿ ರುಚಿಕರಾಗಿರುವ ಮಂಗಳೂರು ಸ್ಟೈಲ್ ತೆಂಗಿನ ಹಾಲಿನಿಂದ ಮಾಡಿರುವ ಚಿಕನ್ ಕರಿ ಸವಿಯಲು ಸಿದ್ಧವಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all. Thank you.